ಒಕ್ಕಲ್ಗೇರ ಶ್ರೀ ವೀರ ತಪಸ್ವಿ ಚನ್ನವೀರ ಶಿವಾಚಾರ್ಯ ಅನುದಾನಿತ ಪ್ರೌಢಶಾಲೆ ಮಾಜಿ ವಿದ್ಯಾರ್ಥಿಗಳಿಂದ ಸೇವಾ ನಿವೃತ್ತಿ ಹೊಂದಿದ ನೆಚ್ಚಿನ ಸಹ ಶಿಕ್ಷಕರಾದ ಸಿದ್ದಣ್ಣ ಚಂದ್ರಶೇಖರ್ ಸಜ್ಜನ್ ಅವರ ಗುರುವಂದನಾ ಸಮಾರಂಭ ಅದ್ದೂರಿಯಾಗಿ ಜರುಗಿತು. ನಗರದ ಗುಲ್ಬರ್ಗಾ ದಾಲ್ ಮಿಲ್ಲರ್ಸ್ ಅಸೋಸಿಯೇಷನ್ ಸಭಾಂಗಣದಲ್ಲಿ ಆಯೋಜನೆ ಮಾಡಲಾಗಿದ್ದ ಸಮಾರಂಭವನ್ನು ಹೊನ್ನಕಿರಣಗಿ ರಾಚೋಟೇಶ್ವರ ಸಂಸ್ಥಾನ ಹಿರೇಮಠದ ಪರಮ ಪೂಜ್ಯ ಶ್ರೀ ಚಂದ್ರಗುಂಡ ಶಿವಾಚಾರ್ಯರು ಉದ್ಘಾಟಿಸಿ ಶಿಕ್ಷಕ ಸಿದ್ದಣ್ಣ ಸಜ್ಜನ್ ಅವರ ಶೈಕ್ಷಣಿಕ ಸೇವೆಯನ್ನು ಸ್ಮರಿಸಿದರು. ಸಮಾರಂಭದಲ್ಲಿ ನಿವೃತ್ತಿ ಹೊಂದಿದ ಸಹ ಶಿಕ್ಷಕರಾದ ಸಿದ್ದಣ್ಣ ಚಂದ್ರಶೇಖರ್ ಸಜ್ಜನ್ ಅವರಿಗೆ ಹಳೆಯ ವಿದ್ಯಾರ್ಥಿಗಳು ಹಾಗೂ ಶಾಲೆ ಶಿಕ್ಷಕರು ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಿದರು.
ಬೆಳಕು ನೀಡುವ ಕೆಲಸ ಮಾಡುತ್ತಿದ್ದೀರಿ ಸರ್. ನಿಮಗೆ ನಿಮ್ಮ ಸೇವೆ ಇತರರಿಗೆ ಸ್ಫೂರ್ತಿಯಾಗಲಿ, ಈ ಮೂಲಕ ಸುಸಂಸ್ಕೃತ ಸಮಾಜ ನಿರ್ಮಾಣವಾಗಲಿ ಎಂಬ ಸದಿಚ್ಛೆಯಿಂದ ಶ್ರೀ ವೀರ ತಪಸ್ವಿ ಚನ್ನವೀರ ಶಿವಾಚಾರ್ಯ ಅನುದಾನಿತ ಪ್ರೌಢಶಾಲೆ ಒಕ್ಕಲಿಗರ ಕಲಬುರಗಿ ಮಾಜಿ ವಿದ್ಯಾರ್ಥಿಗಳಿಂದ ಇವತ್ತು ವಿಶೇಷವಾಗಿ ನಾವೆಲ್ಲ ಗೌರವ ಸನ್ಮಾನ ಮಾಡ್ತಾ ಇದ್ದೇವೆ. ಯಾಕಂದ್ರೆ ವಿಶೇಷವಾಗಿ ನಮ್ಮ ಮಾಜಿ ವಿದ್ಯಾರ್ಥಿಗಳು ಅಕ್ಷರದ ಜೊತೆಗೆ ಸಂಸ್ಕಾರ ಕಲಿಸತಕ್ಕಂಥ ಯಾವಾಗಲೂ ಶಾಲೆ ಇದ್ರ ಶ್ರೀ ವೀರ ತಪಸ್ವಿ ಚನ್ನವೀರ ಶಾಲೆ ಅಂತಕ್ಕಂಥ ಬಹಳ ಹೆಮ್ಮೆಯಿಂದ ನಾವು ಹೇಳಲೇಬೇಕು. ಇವತ್ತು ನಾವೆಲ್ಲ IPS IAS officer ಇರದೇ ಇದ್ರೂ ಕೂಡ ನಾವೆಲ್ಲ ಒಂದು ಸಂಸ್ಕಾರಯುತ ಸಮಾಜದಲ್ಲಿ ನಾವೆಲ್ಲ ಯಾವ ರೀತಿ ಬದುಕು ಕಟ್ಕೊಳ್ಬೇಕು ಅಂತ ಕಲಿಸಿಕೊಟ್ಟಿರ್ತಕ್ಕಂಥದ್ದು ನಮ್ಮೆಲ್ಲ ಗುರುಗಳು ಅಂತ ಬಹಳ ಹೆಮ್ಮೆಯನ್ನು ನಾವು ಹೇಳಲೇಬೇಕು. ಇವತ್ತ ಬೆಂಗಳೂರು, ಬಾಂಬೆಯಿಂದ ಮತ್ತು ಹೈದರಾಬಾದಿಂದ ಹಲವಾರು ವಿದ್ಯಾರ್ಥಿಗಳು ಬಂದಿದ್ದಾರೆ. ಯಾಕಂದ್ರೆ ಪತ್ರಿಕೆಗಳಲ್ಲಿ ನೋಡಿ ನಾವೆಲ್ಲರೂ ಯಾಕಂದ್ರೆ ಕರೀಲಿಕ್ಕಾಗಿಲ್ಲ, ಎಲ್ಲರೂ ನಂಬರ್ ನಮಗೆ ಸಿಕ್ಕಿಲ್ಲ. ಹಾಗಾಗಿ ಎಲ್ಲ ಪತ್ರಿಕೆಗಳಲ್ಲಿ ನೋಡಿ ತಾವೆಲ್ಲರೂ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸುತ್ತಾ ವಿಶೇಷವಾದ ನಮ್ಮೆಲ್ಲ ಹಬ್ಬ. ಯಾಕಂದ್ರೆ ಇವತ್ತ
ಪ್ರಾರ್ಥನೆ ಮಾಡ್ತೇನೆ. ಅವ್ರು ಇನ್ನೂ ರಿಟೈರ್ ಆದ್ಮೇಲೆ, ಇನ್ನೂ ನಿವೃತ್ತಿ ಆದ್ಮೇಲೆ ಇನ್ನೂ ಹೆಚ್ಚು ಕೆಲಸ ಮಾಡಲಿ, ದೇವ್ರ ಹೆಚ್ಚು ಶಕ್ತಿ ಕೊಡ್ಲಿ ಅಂತ ಇನ್ನೊಂದ್ಸಲ ನಾನು ದೇವ್ರಿಗೆ ಪ್ರಾರ್ಥನೆ ಮಾಡ್ತೇನೆ. ಹಳೆ ವಿದ್ಯಾರ್ಥಿಗಳು ಇದನ್ನು ಈ ಪ್ರೋಗ್ರಾಮ್ ಅನ್ನು ಅರೇಂಜ್ಮೆಂಟ್ ಮಾಡಿದ ಅವರಿಗೂ ಧನ್ಯವಾದಗಳು ನನ್ನ ಕಡೆಯಿಂದ ಹೇಳುತ್ತೇನೆ. ಹಳೆ ವಿದ್ಯಾರ್ಥಿಗಳು ಎಲ್ಲರೂ ನನ್ಗೆ ಬಹಳ ಒಳ್ಳೆ ಸ್ನೇಹಿತರಿದ್ದಾರೆ, ಎಲ್ಲರೂ ನನ್ಗೆ ಬಹಳ ಬೇಕಾದವರಿದ್ದಾರೆ. ಅವರು ಕೂಡ ಇನ್ನ ಎತ್ತರ ಬೆಳೆಯಲು ದೇವರಿಗೆ ಪ್ರಾರ್ಥನೆ ಮಾಡ್ತೀನಿ ನಾನು. ಈ ತರ ಪ್ರೋಗ್ರಾಮ್ ಶಿವಾನಂದ್ ಪಾಟೀಲ್ ರವರು ರಿಟೈರ್ಮೆಂಟ್ ಆದಾಗ ನಮ್ಮ ಸ್ಕೂಲ್ದಲ್ಲಿ ನಾವು ಮಾಡಿದೆವು.
ಅವರಿಗೂ ಇನ್ನೂ ಜೀವನ್ ರಿಟೈರ್ಮೆಂಟ್ ಲೈಫ್ ಇನ್ನೂ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ದೇವ್ರಿಗೆ ಪ್ರಾರ್ಥನೆ ಮಾಡ್ತೀನಿ. ಇದೇ ತರ ಪ್ರೋಗ್ರಾಮ್ ನಡೀಲಿ ಅಂತ ಹೇಳ್ಕೊಂಡು ನಡೀತೀನಿ ಅಷ್ಟೇ. ಒಂದು.
1984-85ರಲ್ಲಿ ನಾನು ಪದವಿ ಶಿಕ್ಷಣವನ್ನು ಮುಗಿಸಿದ್ದೆ. ಅವಾಗ ಪೂಜ್ಯರು ನನ್ನನ್ನು ಕರೆದ್ರು, ಸಿದ್ದಣ್ಣವರೇ, ಎಲ್ಲ ಕಡೆಯೂ ಕೂಡ ಶಿಕ್ಷಣ ಸಂಸ್ಥೆಗಳು ಇವತ್ತ ಹುಡ್ತಾ ಇದ್ದಾವೆ, ನಾವು ನಮ್ಮ ಮಠದಲ್ಲಿ ಯಾಕೆ ಮಾಡಬಾರದು ಅಂತ ಕೇಳಿದ್ರು. ಪೂಜ್ಯರು ನೀವು ಹೇಳಿದರೆ ಸಾಕು, ಆ ಸಂಸ್ಥೆಯನ್ನು ನಾವು ಕಟ್ಟೋಣ ಅಂತೇಳಿ ನನ್ನ ಮೇಲೆ ಹೆಗಲ ಮೇಲೆ ಅವರು ಹೆಜ್ಜೆ ಇಟ್ಟರು. ಕೇವಲ ನಾವು ಅಷ್ಟೇ ಅಲ್ಲ, ಊರಲ್ಲಿರ್ತಕ್ಕಂತಹ ಅನೇಕ ಗಣ್ಯಮಾನ್ಯರು ಕೂಡ ಆ ಸಂಸ್ಥೆಗೆ ಅವರು ಆ ಒಂದು ವೇಳೆಯಲ್ಲಿ ಬಹಳಷ್ಟು ಬಹಳಷ್ಟು ಅವರು ಪ್ರೋತ್ಸಾಹನ ಕೊಟ್ಟಿದ್ದಲ್ಲದೆ ಹೆಗಲಿಗೆ ಹೆಗಲನ್ನು ಕೊಟ್ಟು ಆ ಸಂಸ್ಥೆಯನ್ನು ನಿರ್ಮಾಣ ಮಾಡಿರ್ತಕ್ಕಂಥ ನಮ್ಮ ಹೊನ್ನಕಿರಣಿಗೆಯ ಅನೇಕ ಶಿಷ್ಯಂದಿರ ಬಳಗ, ಪೂಜ್ಯರ ಶಿಷ್ಯಂದಿರ ಬಳಗ ಆ ಸಂಸ್ಥೆಯನ್ನು ಹುಟ್ಟುಹಾಕಿತು. ಅಷ್ಟರಲ್ಲಿ ನನಗೆ ಏನು ಪರಮ ಪೂಜ್ಯರ ಏನು ಆಶೀರ್ವಾದ ಆಯ್ತೋ ಗೊತ್ತಿಲ್ಲ, ಆದರೆ ಕಲಬುರಗಿಯಲ್ಲಿರ್ತಕ್ಕಂತಹ ವೀರ ತಪಸ್ವಿಗಳಾಗಿರ್ತಕ್ಕಂತಹ ಪರಮ ಪೂಜ್ಯರಾಗಿರ್ತಕ್ಕಂತಹ ಯೋಗಿ ರಾಜೇಂದ್ರ ಶಿವಾಚಾರ್ಯರು ಕಲಬುರಗಿಯಲ್ಲಿ ಬಂದು ಇಲ್ಲಿ ಲಿಂಗಯ್ಯನವಾಡಿ ಪಾಟೀಲರು ಕೂಡ ಅವರು ನಮ್ಮ ಸಂಸ್ಥೆಗೆ ಬಹಳಷ್ಟು ಸಹಕಾರವನ್ನು ನೀಡಿದ್ದಾರೆ. ಉದಾಹರಣೆಗೆ ಹೇಳ್ಬೇಕಂದ್ರೆ ಅವರು ಈಗ ನಾನು ಏನು 30, 32 ವರ್ಷ, 35 ವರ್ಷ ಏನು ಸೇವೆ ಸಲ್ಲಿಸಿದ್ದೀನಿ, ಆ ಒಂದು ಜಾಗವನ್ನು ಸುಮಾರು 1 ಎಕರೆಕ್ಕಿಂತ ಹೆಚ್ಚಿನ ಜಾಗವನ್ನು ಲಿಂಗನಾರಾಯಣ ಪಾಟೀಲ್ ಏನಪ್ಪಾ ಅಂತಂದ್ರೆ ಪೂಜ್ಯರಿಗೆ ಪಾದಾರ್ಪಣೆ ಮಾಡಿದ್ರು. ಪೂಜ್ಯರ ಪಾದಗಳಲ್ಲಿ ಇಟ್ಟರು. ಏನಂತಂದ್ರೆ, ಅಪ್ಪರೇ ನೀವೇನು ಮಾಡಬೇಡ್ರಿ, ನಮ್ಮಲ್ಲಿ ಶಿಕ್ಷಣ ಕಲಿತಕ್ಕಂತಹ ಬಡವ ವಿದ್ಯಾರ್ಥಿಗಳಿಗಾಗಿ ನೀವೇನಪ್ಪಾ ಅಂದ್ರೆ ಒಂದು ಶಿಕ್ಷಣ ಸಂಸ್ಥೆಯನ್ನು ಇಲ್ಲಿ ಸೋಲಾಪುರದಲ್ಲಿ ಬಹಳಷ್ಟಿದೆ, ಮಹಾರಾಷ್ಟ್ರದಲ್ಲಿ ಬಹಳಷ್ಟಿದೆ, ಮಧ್ಯಪ್ರದೇಶದಲ್ಲಿದೆ, ದೆಹಲಿಯಲ್ಲಿದೆ. ಆದರೆ ದಯವಿಟ್ಟು ಈ ನಮ್ಮ ವಿಭಾಗದಲ್ಲಿ ಅಥವಾ ನಮ್ಮ ಕಲಬುರಗಿಯಲ್ಲಿ ಅನೇಕ ಬಡ ಮಕ್ಕಳಿದ್ದಾರೆ, ಅಂಥವರಿಗಾಗಿ ನೀವು ಏನಪ್ಪಾ ಅಂದ್ರೆ ಶಿಕ್ಷಣವನ್ನು ಕೊಡ್ರಿ ಅಂತೇಳಿ ಅವರು ಪೂಜ್ಯರಲ್ಲಿ ಕೇಳಿಕೊಂಡಾಗ ಪೂಜ್ಯರು ಏನಪ್ಪಾ ಅಂತಂದ್ರ ಅವರ ಆಸೆಯನ್ನು ಈಡೇರಿಸಲಿಕ್ಕ ಅಂತಹ ಜಾಗದಲ್ಲಿ ಬಹಳಷ್ಟು ಬೃಹದಾಕಾರವಾಗಿ ನಮಗಾಗಿ ತಮಗಾಗೆಲ್ಲ ಅವರು ಏನ್ ಹೇಳ್ತಿದ್ರು ಅಂತಂದ್ರ, ಬಡ ಮಕ್ಕಳಿಗೆ ಯಾವುದೇ ರೀತಿ ಒಳಗ ಆ ವಿಷಯದಲ್ಲಿ ಆ ಒಂದು ದಿನಗಳಲ್ಲಿ ಒಂದೇ ರೂಪಾಯಿನೂ ಕೂಡ ಅವರು ಅಪೇಕ್ಷೆ ಮಾಡದೆ
ಸಮಾರಂಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಸೋಮಶೇಖರ್ ಹಂಚನಾಳ್, ನ್ಯಾಯವಾದಿ ಹನುಮಂತರಾಯ್ ಅಟ್ಟೂರ್, ಖ್ಯಾತ ಉದ್ದಿಮೆದಾರರಾದ ರಾಮಚಂದ್ರ ರಘೋಜಿ, ಡಾಕ್ಟರ್ ಸುರೇಶ್ ಸಜ್ಜನ್, ಶರಣ್ಕುಮಾರ್ ಬಿಲ್ಲಾಡ್, ಸುಶೀಲ್ ಕುಮಾರ್ ಮಾಮಡಿ, ವಿಷ್ಣುದಾಸ್ ತಾಪಾಡಿಯ, ಓಂಕಾರೇಶ್ವರ, ಶರಣಗೌಡ ಕಿರಣಗಿ, ಶಿವಾನಂದ್ ಬಿರಾದಾರ್, ಚನ್ನಮಲ್ಲಯ್ಯ ಹಿರೇಮಠ್, ಚಂದ್ರಕಲಾ ವೀರೇಶ್, ಶ್ರವಣ್ ಕುಮಾರ್ ಮಠ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.